ಸದಲಗಾ ನಗರದ ನಗರಸಭೆ ಸ್ವಚ್ಛತಾ ಸಿಬ್ಬಂದಿ ದಿನಾಚರಣೆಯನ್ನು ನಿನ್ನೆ ಅತ್ಯಂತ ಸಂಭ್ರಮದಿಂದ ಆಚರಿಸಲಾಯಿತು. ಚಿಕ್ಕೋಡಿ ತಾಲೂಕಿನ ಸದಲಗಾ ನಗರದ ನಗರ ಪಾಲಿಕೆ, ಸದಲಗಾ ನಗರ ಪಾಲಿಕೆ ಸದಲಗಾ ಹಾಗೂ ಕರ್ನಾಟಕ ರಾಜ್ಯ ಪೌರ ಸೇವೆ ನೌಕರರ ಸಂಘದ ಶಾಖೆ ಸದಲಗಾ ಇವರು ಸಂಯುಕ್ತದಲ್ಲಿ ಸೆಪ್ಟೆಂಬರ್ ಇಪ್ಪತ್ತ್ಮೂರರಂದು ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಿ ಅದರಲ್ಲಿ ಉತ್ತಮ ಸಾಧನೆ ಮಾಡಿದ ಸ್ಪರ್ಧಿಗಳಿಗೆ ಬಹುಮಾನ ವಿತರಿಸಲಾಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಉಪವಿಭಾಗಾಧಿಕಾರಿ ಶ್ರೀ ಸುಭಾಷ್ ಸಂಪಗಾವಿ ಉಪಸ್ಥಿತರಿದ್ದರು. ಸದಲಗಾ ನಗರದ ಪಾಲಿಕೆಯ ಮುಖ್ಯ ಅಧಿಕಾರಿ ಶ್ರೀ ಶಿವಾನಂದ ಭೋಸ್ಲೆ ಅಧ್ಯಕ್ಷತೆ ವಹಿಸಿದರು. ಕರ್ನಾಟಕ ರಾಜ್ಯ ಪೌರಸೇವೆ ಕೆಲಸಗಾರಿಕೆ ಸಂಘದ ಸದಲಗಾ ಶಾಖೆಯ ಅಧ್ಯಕ್ಷ ಸಂಜಯ್ ಗೋಡೆ ಮಾತನಾಡಿ, ನಗರ ಪಾಲಿಕೆಯ ಕೆಲಸಗಾರರು ತಮ್ಮ ಕರ್ತವ್ಯ ಜೊತೆಗೆ ತಮ್ಮ ಕುಟುಂಬದ ಸದಸ್ಯರಂತೆ ಗಮನ ಹರಿಸಿ ಶಿಕ್ಷಣ ಸೌಲಭ್ಯ ಕಲಿಸಬೇಕು ಎಂದು ಹೇಳಿದರು. ಅಧ್ಯಕ್ಷ ಭಾಷಣದಲ್ಲಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀ ಶಿವಾನಂದ ಭೋಸ್ಲೆ ಮಾತನಾಡಿ, ನಗರ ಪಾಲಿಕೆಯ ಕೆಲಸಗಾರರು ಸರ್ಕಾರಿ ಮಟ್ಟದ ಎಲ್ಲ ಸೌಲಭ್ಯಗಳನ್ನು ಒದಗಿಸಲು ಬದ್ಧವಾಗಿರುವುದಾಗಿ ತಿಳಿಸಿದರು. ಪಾಲಿಕೆಯ ಮಾಜಿ ಮೇಯರ್ ಅಭಿಜಿತ್ ಪಾಟೀಲ್, ಕಾರ್ಪೊರೇಟರ್ ಭೀಮರಾವ್ ಮಾಳೆ, ಅತಲಾವ್ ಮುಜಾವರ್, ಹೇಮಂತ್ ಸಿಂಗೆ, ಪ್ರಶಾಂತ್ ಕರಗಳೆ, ರವಿ ಗೋಸಾವಿ ಸೇರಿದಂತೆ ನಗರಸಭೆಯ ನಿರ್ಮಲ ಸಿಬ್ಬಂದಿ ಹಾಗೂ ಕಚೇರಿಯ ಸಿಬ್ಬಂದಿ, ಪತ್ರಕರ್ತರು, ನಗರದ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಸದಲಗಾ ನಗರದ ಪ್ರತಿನಿಧಿ ಅಣ್ಣಾಸಾಹೇಬ್ ಕದಂ.